ನಮಸ್ಕಾರ, ಸದಾನಂದ ಬಾಮನಿ ಯೂಟ್ಯೂಬ್ ವಾಹಿನಿಗೆ ಸ್ವಾಗತ ಸ್ವಾಗತ. ಸಂಕೇಶ್ವರದಲ್ಲಿರ್ತಕ್ಕಂಥ ಹೀರಾ ಸಕ್ಕರೆ ಕಾರ್ಖಾನೆ ಈಗ ಅಳಿವಿನ ಅಂಚಿನಲ್ಲಿದೆ. ಏನ ಅಪ್ಪನಗೌಡ ಪಾಟೀಲರು 1961ರಲ್ಲಿ ಏನು ಸ್ಥಾಪನೆ ಮಾಡಿದರು. ತದನಂತರ 25ರಿಂದ 30 ವರ್ಷ ಚೆನ್ನಾಗಿ ನಡೆದಿತ್ತು. ನಂತರ ಎ ಬಿ ಪಾಟೀಲರು ಬಂದರು. ಎ ಬಿ ಪಾಟೀಲರ ಕೈಯಲ್ಲಿ ಕೂಡ ಚೆನ್ನಾಗಿ ನಡೀತು. ಬಸವನಗೌಡರ ನಡೆಸಿದರು. ಆದರೆ ಯಾವಾಗ ಕತ್ತಿ ಸಹೋದರ ಕೈಯಲ್ಲಿ ಸಿಕ್ತು, ಈಗ ಅಲ್ಲಿ ಉಡುಗೋಲು ಮತ್ತು ಸಿಪ್ಪಿ ಮಾತ್ರ ಉಳಿದಿದೆ. 2023-24ರ ಅವಧಿಯಲ್ಲಿ ಏನು ಕಬ್ಬು ನಿಲ್ಲಿಸಿದಂಥ ರೈತರಿಗೆ ಇದು ಕೂಡ 19 ಕೋಟಿ ಬಾಕಿ ಉಳಿಸಿಕೊಂಡಿದ್ದಾರೆ. ಹಾಗಾದರೆ ಇವರು ಲೂಟಿ ಮಾಡಿದ ಹಣ ಎಲ್ಲಿ ಹೋತು ಅಂತಂದರೆ ಬೆಳಗಾವಿಯಲ್ಲಿ 1000 ಕೋಟಿಗಿಂತಲೂ ಹೆಚ್ಚು ಆಸ್ತಿ ಪಾಸ್ತಿ ಮಾಡಿದ್ದಾರೆ. ಈಗ 100 ಕೋಟಿ ಒಂದು ದೊಡ್ಡ ಮಾಲನ್ನು ಕಟ್ಟಿಸ್ತಾ ಇದ್ದಾರೆ. ಏನು ಕುಮಾರಸ್ವಾಮಿ ಲೇಔಟ್ ಇದೆ, ಏನು ಬಾಕ್ಸೈಡ್ ರೋಡ್ ಇದೆ, ಅಲ್ಲಿ ಒಂದು 100 ಕೋಟಿ ರೂಪಾಯಿಯ ಮಾಲನ್ನು ಕಟ್ಟಿಸ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ UK 27 ಅದು 30 ಕೋಟಿ. ನಂತರ ಮರಾಠ ಮಂಡಳ ಏನು ಡೆಂಟಲ್ ಆಸ್ಪತ್ರೆ ಇದೆ ಬಾಕ್ಸೈಡ್ ರೋಡ್ಲಿ, ಅದರ ಎದುರುಗಡೆಗೆ ಅಲ್ಲಿಯೂ ಕೂಡ 27 ಮಜಲೆಯ ಬಿಲ್ಡಿಂಗನ್ನು ಕಟ್ಟಿ ಮಾರಿದ್ದಾರೆ. ಒಟ್ಟಾರೆ 1000 ಕೋಟಿ ಸರ್ದಾರಿಯವರು. ಒಟ್ಟಾರೆ ಹೀರಾ ಸಕ್ಕರೆ ಕಾರ್ಖಾನೆ ಒಂದು ಕಾಲದಲ್ಲಿ ಏಷ್ಯಾ ಖಂಡದಲ್ಲಿ ಪ್ರಥಮ ಸ್ಥಾನದಲ್ಲಿತ್ತು, ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿತ್ತು. ಆವಾಗ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಕೂಡ ಇದನ್ನು ಶಬಾಷ್ಗಿರಿ ಕೊಟ್ಟಿದ್ದರು. ಪ್ರಶಸ್ತಿಗಳು ಸಾಕಷ್ಟು ಪ್ರಮಾಣದಲ್ಲಿ ಬಂದಿದ್ದು. ಅದರ ಯಾವಾಗ ಕತ್ತಿ ಸಹೋದರರು ಇದನ್ನು ಹಿಡ್ಕೊಂಡ್ರು ಅಂದಿನಿಂದ ಇಂದಿನವರೆಗೆ ಇದು ಸಾಲದ ಸುಳಿಯಲ್ಲಿ ಸಿಲುಕಿ ನರಳ್ತಾ ಇದೆ. ಒಟ್ಟು ಇಲ್ಲಿ ವರ್ಕರಿಗೆ ಕೂಡ ಯಾವುದೇ ಸಹಾಯ ಸೌಲಭ್ಯ ಇಲ್ಲ. ಇನ್ನು ರೈತರು ಬಿಲ್ ಕೇಳಲಿಕ್ಕೆ ಇಲ್ಲಿ ಅನಿಸ್ತಾ ಇದ್ದಾರೆ. ಇನ್ನು ಹೀರಾ ಸಕ್ಕರೆ ಕಾರ್ಖಾನೆಗೆ ಏನು ಸಾಮಾನು ಖರೀದಿ ಮಾಡಬೇಕಾಗಿತ್ತು, ಆ ಸಾಮಾನು ಖರೀದಿ ಮಾಡಿ ಅದನ್ನು ವಿಶ್ವನಾಥ್ ಶುಗರ್ಸ್ ಅಂದರೆ ಖಾಸಗಿ ಸಕ್ಕರೆ ಕಾರ್ಖಾನೆಗೆ ವರ್ಗಾವಣೆ ಮಾಡ್ತಿದ್ರು. ಅಲ್ಲಿಂದಲೇ ಇದರ ಅವನತಿ ಪ್ರಾರಂಭ ಆಯಿತು. ದೊಡ್ಡ ದೊಡ್ಡ ಮಷೀನ್ಗಳನ್ನು ಹೀರಾ ಸಕ್ಕರೆ ಕಾರ್ಖಾನೆ ಹೆಸರಿನಲ್ಲಿ ಖರೀದಿ ಮಾಡೋದು, ಅದನ್ನು ಓದು ಅಲ್ಲಿ ಕೂಡಿಸೋದು, ಹೀಗೆ ಮಾಡಿ ಇದನ್ನು ಈಗ ಚಿಪ್ಪಾಡಿ ಮಾಡಿದ್ದಾರೆ ಅಂತ ಹೇಳ್ಬೋದು ಹಳ್ಳಿ ಭಾಷೆಯಲ್ಲಿ. ಒಟ್ಟಾರೆ ಕತ್ತಿ ಸಹೋದರರು ಮತ್ತೆ ಮತ್ತೆ ಆಯ್ಕೆ ಆಗ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ದಬ್ಬಾಳಿಕೆ ಹೆಚ್ಚು, ರೈತರನ್ನು ಶೋಷಣೆ ಮಾಡ್ತಾಯಿದ್ದಾರೆ, ವಿದ್ಯುತ್ ಗ್ರಾಹಕರನ್ನು ಕೂಡ ಶೋಷಣೆ ಮಾಡ್ತಾಯಿದ್ದಾರೆ. ಎಲ್ಲ ಸಂಘ ಸಂಸ್ಥೆಗಳು ಇವರ ಹಿಡಿತದಲ್ಲಿವೆ. ಪ್ರಾಮಾಣಿಕರ ಕೈಯಲ್ಲಿ ಸಿಕ್ಕಿದರೆ ಇದೊಂದು ದೊಡ್ಡ ಕಾರ್ಖಾನೆಯಾಗಿ ಹೆಸರುವಾಸಿ ಮಾಡಬಹುದಿತ್ತು.
ಒಟ್ಟು 233 ಹಳ್ಳಿಗಳ ಈ ಒಂದು ಕಾರ್ಖಾನೆ ವ್ಯಾಪ್ತಿಯಲ್ಲಿ ಬರ್ತವೆ. ಅದರಲ್ಲಿ ಮಹಾರಾಷ್ಟ್ರದಲ್ಲಿ ಏನು 77 ಹಳ್ಳಿಗಳಿವೆ, ಅಲ್ಲಿ ಕೂಡ ಹೋಟೆಲ್ಸಿದ್ದಾರೆ. ಅಂದರೆ ಅವರು ಕೂಡ ಕಬ್ಬನ್ನು ಈ ಕಾರ್ಖಾನೆಗೆ ಸಾಗಿಸ್ತಾರೆ. ಆದರೆ ಯಾವುದೂ ಸರಿ ಇಲ್ಲ ಅಲ್ಲಿ. ಯಾವಾಗ ಯಾವಾಗ ಲಾಸ ಪ್ರಾರಂಭ ಆಯಿತು, ಆವಾಗ ಆವಾಗ ಇವರು ಚೇರ್ಮನ್ರ ಬದಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ತಮ್ಮ ತಮ್ಮ ಚೇಲಾಗಳನ್ನೇ ಇಲ್ಲಿ ಕೂಡಿಸ್ತಿದ್ರು. ಆದ್ರೆ ಆಳೋದು ಮಾತ್ರ ಕತ್ತಿ ಸಹೋದರರು. ಹೀಗಾಗಿ ಅವರು ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನು ಮಾಡಿದರು. ಒಂದು ಕಾಲದಲ್ಲಿ ಇವರಿಗೆ ಯಾರೂ ಕಿಮ್ಮತ್ತ ಕೊಡ್ತಾ ಇರಲಿಲ್ಲ. ಈಗ ಇವರು ಕೋಟ್ಯಾಧೀಶರು, ಎಲ್ಲರೂ ಇವರಿಗೆ ಸಲಾಮ್ ಹೊಡಿತಾ ಇದ್ದಾರೆ. ರಮೇಶ್ ಕತ್ತಿ ಅಂತೂ ಲೂಟಿಕೋರ. DCC bank ಕಟ್ಟಡದಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಹೆಸರಿ 100 ಕೋಟಿಗೂ ಹೆಚ್ಚು ಆ ಕಟ್ಟಡ ಕಾಮಗಾರಿಯಲ್ಲಿ ಕಮಿಷನ್ ಪಡೆದಿದ್ದಾರೆ. ಒಟ್ಟಾರೆ ಎಲ್ಲ ನಿರ್ದೇಶಕರು ಗಪ್ಚುಪ್ಪಾಗಿ ಸ್ವೀಕಾರ ಮಾಡಿದರು. ಒಟ್ಟಾರೆ ಈ ಹೀರಾ ಸಕ್ಕರೆ ಕಾರ್ಖಾನೆ ಈಗ ಹಿಡಿಶಾಪ ಹಾಕುವಂತಾಗಿದೆ. ರೈತರಿಗೆ ವರದಾನವಾಗಬೇಕಂತ ಈ ಕಾರ್ಖಾನೆಯನ್ನು ಕತ್ತಿ ಸಹೋದರರು ಇದನ್ನು ಹಾಳು ಮಾಡಿಬಿಟ್ರು. ಎ.ಬಿ. ಪಾಟೀಲರು ಆಡಳಿತವನ್ನು ನಡೆಸ್ತಾ ಇದ್ದರು. ಆವಾಗ ಎಲ್ಲವೂ ಸರಿ ಇತ್ತು. ಇವರ ತಂದೆಯವರು ಕೂಡ ಚೆನ್ನಾಗಿ ಸಕ್ಕರೆ ಕಾರ್ಖಾನೆ ನಡೆಸ್ಕೊಂಡು ಬಂದಿದ್ದರು. ನಂತರ ಕತ್ತಿ ಸಹೋದರರು ಈಗ ದಿವಾಳಿ ಅಂಚಿಗೆ ತಂದು ನಿಲ್ಲಿಸಿದ್ದಾರೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.